ಅಂದ್ರೆ ಈ ವಚನಗಳೇನದಾವಲ್ಲ, ಈ ವಚನಗಳನ್ನ ನೀವು ಒಂದು ವಚನ ಮನೆಯೊಳಗೆ ಆ ಮಕ್ಕಳಿಗೆ ಕಲ್ಸಿದ್ರಿ ಅಂತಂದ್ರೆ ತಾಯಂದ್ರ, ಇದು ವಚನ ಧರ್ಮ ಅಂದ್ರೆ ಏನು? ಎಲ್ಲಾರು ಕೂಡಿ ಮಾಡಿದಂತ ವಚನ ಧರ್ಮ ಇದು. ವಚನಗಳನ್ನ ಒಂದು ವಚನ ನೀವು ಮಕ್ಕಳಿಗೆ ಓದಿಸಿದ್ರಂದ್ರೆ ಸಾಕ, ಬೇಕಾದಂತ ಕಷ್ಟ ಬರಲಿ, ಬೇಕಾದಂತ ಇದಿರ್ಲಿ, ಆ ಒಂದು ಪರಿಹಾರ ಮಾಡುವಂತ ಶಕ್ತಿ ಆ ವಚನಗಳದಾವ. ಯಾಕೆ?
ಬಸವ ತತ್ವದ ಹಾಗೆ ಬಸವಣ್ಣವರು ಪ್ರತಿಪಾದಿಸಿದ ಹಾಗೆ ನಾವೆಲ್ಲರೂ ಒಂದಾಗಿರ್ಬೇಕು, ಒಗ್ಗಟ್ಟಾಗಿರ್ಬೇಕು. ಎಷ್ಟೇ ಸಂಸ್ಕೃತಿಗಳು ಇದ್ದರೂ ಕೂಡ ಎಲ್ಲವನ್ನ ಅನುಸರಿಸಿಕೊಂಡು ನಾವೆಲ್ಲರೂ ಒಂದಾಗಿ ಮಾಡಬೇಕು ಅನ್ನೋದು ಅವರ ತತ್ವ.
ಮಕ್ಕಳಿಗೆ ವಚನಗಳನ್ನ ಕಲಿಸಿ ಸಿದ್ದರಾಮ್ ನಡಕಟ್ಟಿ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ಬಸವ ಕೇಂದ್ರದ ವತಿಯಿಂದ ಧಾರವಾಡ ಸುಪ್ರಸಿದ್ಧ ಆರ್ ಎಲ್ ಎಸ್ ಸ್ಕೂಲ್ನಲ್ಲಿ ವಚನಗಳ ಕಂಠಪಾಠ ಬರೆಯುವ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ಮಕ್ಕಳಿಗೆ ವಚನಗಳನ್ನು ಕಲಿಸಿ, ವಚನಗಳಲ್ಲಿ ವಿಜ್ಞಾನವೂ ಒಳಗೊಂಡಿದೆ. ವಚನಗಳನ್ನು ಮಕ್ಕಳಿಗೆ ಕಲಿಸುವುದರಿಂದ ಮಕ್ಕಳಲ್ಲಿ ವಿದ್ಯೆ, ಸಂಸ್ಕೃತಿ, ಸಂಪ್ರದಾಯ ಹೆಚ್ಚಾಗುತ್ತದೆ. ವಚನಗಳನ್ನು ನಮ್ಮ ಜೀವನದಲ್ಲಿ ಪಾಲಿಸಿದರೆ ನಮ್ಮ ಜೀವನವೇ ಬದಲಾಗುತ್ತೆ. ತಪ್ಪದೆ ವಚನಗಳನ್ನು ಓದಿ ಮತ್ತು ಕಲಿ ಎಂದು ಧಾರವಾಡದ ಬಸವ ಕೇಂದ್ರದ ಅಧ್ಯಕ್ಷರಾದ ಸಿದ್ದರಾಮ್ ನಡಕಟ್ಟಿರವರು ಹೇಳಿದರು. ಅವರು ಬಸವ ಕೇಂದ್ರದ ಶ್ರಾವಣ ಮಾಸದ ಅಂಗವಾಗಿ ಶಾಲಾ ಮಕ್ಕಳಿಗಾಗಿ ವಚನಗಳ ಕಂಠಪಾಠ ಬರೆಯುವ ಸ್ಪರ್ಧೆಯ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾದ ಮಂಜುನಾಥ್ ಅಡವೇರವರು ಜೀವನ ಮೌಲ್ಯ ಪುಸ್ತಕವನ್ನ ಬಿಡುಗಡೆಗೊಳಿಸಿದರು. ಮುಖ್ಯ ಅತಿಥಿಗಳಾಗಿ ಆರ್ಎಲ್ಎಸ್ ಕಾಲೇಜಿನ ವೈಸ್ ಪ್ರಿನ್ಸಿಪಾಲರಾದ ಆರ್ ಬಿ ಬಾನಪ್ನವರ್, ಶ್ರೀಮತಿ ಶಕುಂತಲಾ ಕೆಎನ್ ಕರಿಗಾರ್ ಅತಿಥಿಗಳಾಗಿ ಆಗಮಿಸಿದ್ದರು. ಬಸವಂತಪ್ಪ ತೋಟದ್ರವರು ಸ್ವಾಗತಿಸಿದರು. ಪ್ರಾಸ್ತಾವಿಕವಾಗಿ ಡಾಕ್ಟರ್ ಗಿರೀಶ್ ದೇಸೂರವರು ಮಾತನಾಡಿದರು. ಮಲ್ಲಿಕಾರ್ಜುನ್ ಬಾಗೇವಾಡಿ ವಂದಿಸಿದರು. ಎಫ್ ಬಿ ಕಣವಿ ನಿರೂಪಿಸಿದರು. ವಚನಗಳ ಕಂಠಪಾಠ ಬರೆಯುವ ಸ್ಪರ್ಧೆಯಲ್ಲಿ ಸುಮಾರು ಆರುನೂರರಿಂದ ಏಳ್ನೂರು ವಿದ್ಯಾರ್ಥಿಗಳು ಅತಿ ಉತ್ಸಾಹದಿಂದ ಆಗಮಿಸಿದ ಮಕ್ಕಳಿಗೆ ನೋಟ್ಬುಕ್ ಹಾಗೂ ಜೀವನ ಮೌಲ್ಯ ಗ್ರಂಥವನ್ನ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಬಸವ ಕೇಂದ್ರದ ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು ಸೇರಿದಂತೆ ಪಾಲಕರು ಉಪಸ್ಥಿತರಿದ್ದರು.
ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಆಲಲದ್ದು.
ನನ್ನ ಸೇವೆಗಾಗಿ ಮುಡುಪಾಗಿರುವಂತಹ ಶ್ರೀ ಸಿದ್ದರಾಮ್ ನಡ್ಕಟ್ಟಿ ಅಧ್ಯಕ್ಷರು ಬಸವ ಕೇಂದ್ರ ಮಹನೀಯರೇ, ಅತಿಥಿಗಳಾಗಿ ಆಗಮಿಸಿದ್ದ ದಾನಪ್ಪನವರೇ, ಇಲ್ಲಿವರೆಗೂ ಬಸವ ಕೇಂದ್ರದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಆ, ಬಹಳಷ್ಟು ಜನ ಇಲ್ಲಿ ನೆರೆದಿದ್ದಾರೆ. ಪ್ರೊಫೆಸರ್ಸ್ ಇರ್ಬೋದು, ಲೆಕ್ಚರರ್ಸು, ಎಲ್ಲ ಶರಣು ತಾಯಂದಿರು ಬಂದವರು ಇದ್ದಾರೆ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಚನಗಳನ್ನು ಬರೆಯುವ ಸ್ಪರ್ಧೆಯನ್ನು ಮಕ್ಕಳಿಗಾಗಿ ಏರ್ಪಡಿಸಲಾಗಿದೆ. ಇದು ಒಳ್ಳೆಯ ಕಾರ್ಯಕ್ರಮ. ನನಗೆ ಕಣವಿ ಸರ್ ಬಂದು ಕೇಳ್ಕೊಂಡ್ರು ಕೇಳ್ಕೊಂಡ್ರು ಅನ್ನೋದಕ್ಕಿಂತ ಅದು ನಮ್ಮ ಭಾಗ. ನಾವು ಕೂಡ ಹೋದ ವರ್ಷ ಭಾಗವಹಿಸಿದ್ವಿ. ನಮ್ಮ ಒಂದು ಭಾಗವಾಗಿ, ಬಸವ ಕೇಂದ್ರದ ಭಾಗವಾಗಿ ತಾವೇನು ಸರ್ಕ್ಯುಲರ್ ಕೊಟ್ಟಿದ್ರಿ, ಎಲ್ಲಾ ಸರ್ಕ್ಯುಲರ್ಗಳನ್ನ ಸಿ ಆರ್ ಪಿಗಳ ಮೂಲಕ ಎಲ್ಲಾ ಶಿಕ್ಷಕರೊಂದಕ್ಕೆ ಮುಖ್ಯೋಪಾಧ್ಯಾಯರಿಗೆ ತಲುಪಿಸಿದಾಗ ಹಲವಾರು ವಿದ್ಯಾರ್ಥಿಗಳು, ಸಾವಿರಾರು ವಿದ್ಯಾರ್ಥಿಗಳು ಇವತ್ತು ವಚನವನ್ನು ಬರಿತಾ ಇದ್ದಾರೆ. ಇದು ಒಂದು ಒಳ್ಳೆಯ ಅಭ್ಯಾಸ. ನಮ್ಮ ವಚನ ಸಾಹಿತ್ಯವನ್ನ ಉಳಿಸಿ ಬೆಳೆಸುವುದಕ್ಕೆ ಇದು ಒಂದು ದಾರಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಬಸವಣ್ಣ ಅಂದ್ರೆ ಹಾಗೆ ಈಗಾಗಲೇ ಪ್ರೊಫೆಸರ್ ಮಾತಾಡಿದ್ರು, ಲೆಕ್ಚರರ್. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಸಮಾಜದ ಅಂಕುಡೊಂಕುಗಳನ್ನ ತಿದ್ದಬೇಕು, ನಾ ಮೇಲು ನೀ ಕೀಳು ಅನ್ನೋದನ್ನ ತೊಡೆದು ಜಾತಿ ಭೇದಗಳು, ಎಲ್ಲಾ ಜಾತಿಗಳು ಒಂದೇ, ನಾವೆಲ್ಲರೂ ಒಂದೇ ಎನ್ನುವ ಮನೋಭಾವನೆಯನ್ನ ಆದಿಕಾಲದಿಂದ ಬಸವಣ್ಣವರು ನಮ್ಮ ಮನುಕುಲದಲ್ಲಿ ಪ್ರಪ್ರಥಮವಾಗಿ ಸಮಾನತೆಯನ್ನು ಸಾರಿದವರು ಯಾರು ಇದ್ರೆ ಅವರು ಬಸವಣ್ಣವರು ಅಂತ ನಾವು ಹೇಳ್ಬೋದು. ಅಂತವರ ತತ್ವ ಸಿದ್ಧಾಂತಗಳನ್ನ ಬಸವಕೇಂದ್ರ ಪ್ರತಿಪಾದಿಸ್ತಾ ನಮಗೆಲ್ಲರಿಗೂ ಉಣಬಡಿಸ್ತಾ ಇದೆ. ಅದನ್ನು ಉಳಿಸಿ ಬೆಳೆಸುವಂತ ಕೆಲಸವನ್ನ ನಾವು ನೀವೆಲ್ಲರೂ ಸೇರ್ಕೊಂಡು ಮಾಡಬೇಕಾಗಿದೆ. ವಿಶೇಷವಾಗಿ ಮಕ್ಕಳಿಗೆ ವಚನಗಳನ್ನ, ವಚನ ಸ್ಪರ್ಧೆಯನ್ನು ಏರ್ಪಡಿಸುವುದರ ಮೂಲಕ ಅವರ ಸಿದ್ಧಾಂತಗಳನ್ನ, ಅವರ ತತ್ವಗಳನ್ನ ಮಕ್ಕಳು ಅಳವಡಿಸಿಕೊಂಡು ಹೋದ್ರೆ ಸಮಾಜ ತನ್ನಿಂತಾನೇ ತಿದ್ದುಪಡಿ ಆಗುತ್ತೆ, ಸುಧಾರಣೆ ಆಗುತ್ತೆ ಅನ್ನೋದು ಇದರ ಒಂದು ಉದ್ದೇಶ. ವಿಶೇಷವಾಗಿ ಅಧ್ಯಕ್ಷರು ಹಾಗೂ ಮೇಡಮ್ ಅವರು ಏನು ಇದನ್ನ ಕಾರ್ಯವನ್ನು ಮಾಡ್ತಾ ಇದ್ದಾರೆ, ಇಲಾಖೆ ಪರವಾಗಿ ನಾನು ಅವರಿಗೆ ಅನಂತ ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನು ನಾವು ಸಲ್ಲಿಸೋಣ. ಬಸವ ತತ್ವದ ಹಾಗೆ ಬಸವಣ್ಣವರು ಪ್ರತಿಪಾದಿಸಿದ ಹಾಗೆ ನಾವೆಲ್ಲರೂ ಒಂದಾಗಿರ್ಬೇಕು, ಒಗ್ಗಟ್ಟಾಗಿರ್ಬೇಕು. ಎಷ್ಟೇ ಸಂಸ್ಕೃತಿಗಳು ಇದ್ದರೂ ಕೂಡ ಎಲ್ಲವನ್ನ ಅನುಸರಿಸಿಕೊಂಡು ನಾವೆಲ್ಲರೂ ಒಂದಾಗಿ ಮಾಡಬೇಕು ಅನ್ನೋದು ಅವರ ತತ್ವ. ನಾವು ಬಸವಣ್ಣವರನ್ನ ನೋಡ್ತೇವೆ ಈಗ ಇಷ್ಟೇ ಅಲ್ಲ, ಈಗ ಯಾರೋ ಒಬ್ಬ ಮಹನೀಯರು ಜೀವನ ಮೌಲ್ಯ ಪುಸ್ತಕ ಬಿಡುಗಡೆ ಆಗಿದ್ದು, ನಾನು ಬಿಡುಗಡೆಗೊಳಿಸ್ತಾ ಇದ್ದಿದ್ದು ನನ್ನ ಸೌಭಾಗ್ಯ ಅಂತ ನಾನು ಅನ್ಕೋತೇನೆ. ಬೇರೆ ಬೇರೆ ದೇಶ ವಿದೇಶಗಳಲ್ಲಿ ಇದ್ದುಕೊಂಡು ಅವರು ತನುಮನ ಧನವನ್ನು ಅರ್ಪಿಸಿ ಬಸವ ತತ್ವಗಳನ್ನು ಪ್ರತಿಪಾದಿಸೋದಕ್ಕೆ ಅವ್ರೇನು ಸಹಕಾರ ಮಾಡಿದ್ದಾರೆ, ಅವ್ರಿಗೂ ಕೂಡ ನನ್ನ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಅಲ್ಲಿ ಇದ್ದುಕೊಂಡು ತನುಮನ ಧನವನ್ನ ಅರ್ಪಿಸ್ತಾರೆ. ಬಸವಣ್ಣ ನಮ್ಮ ದೇಶಕ್ಕಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ವಿಶ್ವಗುರು ಅವರು. ಅವರ ತತ್ವ ಸಿದ್ಧಾಂತಗಳನ್ನ ನಾವು ಪ್ರತಿಪಾದಿಸಲೇಬೇಕು. ಎಲ್ಲಾ ಧರ್ಮಗಳು, ಎಲ್ಲಾ ಭಾಷೆಗಳು ಎಲ್ಲದೂ ಹೇಳೋದು ಒಂದೇ, ನಮ್ಮ ಸಂಸ್ಕಾರ ಚೆನ್ನಾಗಿರ್ಬೇಕು, ವೇಳೆಗೆ ಮಹತ್ವವನ್ನು ಕೊಡಬೇಕು, ನಾವು ಜೀವನದಲ್ಲಿ ಸಮಾಜಮುಖಿಯಾಗಿ ಬದುಕಬೇಕು, ಸಮಾಜದಲ್ಲಿ ಪರಸ್ಪರರಿಗೆ ಸಹಕಾರವನ್ನು ನೀಡಬೇಕು ಅನ್ನೋದೇ ಒಂದು ಉದ್ದೇಶ. ಸಂಸ್ಕಾರ ಅಂದ್ರೆ ಹಾಗೆ ಅಲ್ಲ, ನಾವು ಮಕ್ಕಳಿಗೆ ಈಗಿನ ಕಾಲದಲ್ಲಿ ಸಂಸ್ಕಾರವನ್ನೇ ಕಲಿಸಬೇಕಾಗಿದೆ. ವಚನಗಳನ್ನ ನೋಡ್ತಾ ಹೋದ್ರೆ, ವಿಶ್ಲೇಷಣೆ ಮಾಡ್ತಾ ಹೋದ್ರೆ, ನಾವೇನು ಆಚರಣೆ ಮಾಡ್ತೇವೆ, ಮೌಲ್ಯಗಳನ್ನ ಆಚರಣೆ ಮಾಡ್ತೇವೆ, ಅವುಗಳನ್ನೆಲ್ಲ ತಿದ್ದುವಂತ ಕಾರ್ಯ ಆ ವಚನದಲ್ಲಿದೆ. ನಾವು ಏನು ಆಚರಣೆಗಳನ್ನ ಮಾಡ್ಬೇಕು ಅನ್ನೋದನ್ನ ಅವರು ಬಹಳಷ್ಟು ಆಡು ಭಾಷೆಯಲ್ಲಿ ಅವುಗಳನ್ನ ಬರೆದಿದ್ದಾರೆ. ಅವುಗಳನ್ನ ಓದುವಂತ ಕೆಲಸ ಆಗ್ಬೇಕು, ಗ್ರಂಥಗಳನ್ನ ಪುನರ್ ಪುನರ್ ಬರೆಯುವಂತ ಕೆಲಸ ಆಗ್ಬೇಕು, ತಿದ್ದುವಂತ ಕೆಲಸ ಆಗ್ಬೇಕು.
ಮಕ್ಕಳಿಗೆ ನಾವು ಅದನ್ನು ಹೇಳ್ಕೊಡ್ಬೇಕಾಗಿದೆ. ನಾವು ತಂದೆ ತಾಯಿಗಳನ್ನ ನಾವು ಗೌರವಿಸಿದ್ರೆ ನಮ್ಮ ಮಕ್ಕಳು ನಮ್ಮನ್ನ ಗೌರವಿಸ್ತಾರೆ. ನಾವು ಪಾದ ಮುಟ್ಟಿ ನಮಸ್ಕಾರ ಮಾಡುವುದನ್ನು ಮರೆತು ಬಿಟ್ಟೇವೆ. ನಾವು ತಂದೆ ತಾಯಿಗಳಿಗೆ ಗೌರವಪೂರ್ವಕವಾಗಿ ಹಣೆ ಹಚ್ಚಿ ನಾವು ನಮಸ್ಕಾರ ಮಾಡಿದ್ರೆ ನಮ್ಮ ಮಕ್ಕಳು ಕೂಡ ನಮಗೆ ನಮಸ್ಕಾರವನ್ನು ಮಾಡ್ತಾರೆ. ಕೆಲವು ಶಾಲೆಗಳಲ್ಲಿ ನಾವು ನೋಡಿದ್ದೇವೆ, ಗುರುಗಳೇ ಹೇಳಿ ಕಳಿಸ್ತಾರೆ ಅವರಿಗೆ, ನೀವು ಶಾಲೆಯಲ್ಲಿ ಪಾಲಕರಿಗೆ ಪ್ರತಿದಿನ ಎದ್ದ ಮೇಲೆ ಸ್ನಾನ, ನಿಮ್ಮ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ದೇವರ ಪ್ರಾರ್ಥನೆಯನ್ನು ಮಾಡಿ ತಂದೆ ತಾಯಿಗಳ ಆಶೀರ್ವಾದ ಪಡ್ಕೊಂಡು ನೀವು ಶಾಲೆಗೆ ಬರಬೇಕು ಅಂತ ಹೇಳಿ. ನನ್ನ ಮನೆಯಲ್ಲೂ ಕೂಡ ನಾನು ನೋಡ್ತೇನೆ, ನಾ ಅವರ ಶಿಕ್ಷಕರು ಹೇಳಿದ್ದಾರೆ, ಪ್ರತಿ ಮಗು ನನ್ನ ಮಗು ಮಕ್ಕಳು ಹಣೆ ಹಚ್ಚಿ ನಮಸ್ಕಾರ ಮಾಡಿ ನಮ್ಮ ಗುರುಗಳು ಹೇಳಿದ್ದಾರೆ ಅದು ಸಂಸ್ಕಾರ ಅಂತ ಹೇಳಿ. ಅಂತಹ ಸಂಸ್ಕಾರಗಳನ್ನ ನಾವು ಶಾಲೆಗಳಲ್ಲಿ ತಿಳಿಯುವಂತ ಕೆಲಸ ಆಗ್ಬೇಕು.
ಮನುಷ್ಯ ಮೂರು ಅವಸ್ಥೆಗಳನ್ನು ದಾಟಿ ಹೋಗ್ತಾನೆ, ತಮಗೆಲ್ಲ ಗೊತ್ತಿದೆ. ನಾಲ್ಕು: ಶೈಶವಾವಸ್ಥೆ, ಬಾಲ್ಯಾವಸ್ಥೆ, ಯೌವನಾವಸ್ಥೆ ಮತ್ತು ಪ್ರೌಢಾವಸ್ಥೆ. ಈ ಶೈಶವಾವಸ್ಥೆಯಲ್ಲಿ ಮಗು ಬಹಳ ನಾನೇ ಈ ಪ್ರಪಂಚದಲ್ಲಿ ಅಜರಾಮರ ಅನ್ನುವಂಥ ಭಾವನೆ ಇಟ್ಟುಕೊಂಡಿದ್ದಾಗಿರ್ತದೆ ಮತ್ತು ಬಹಳ ಮುಕ್ತ ಮನಸ್ಸು ಇರುತ್ತದೆ ಶೈಶವಾವಸ್ಥೆಯಲ್ಲಿ. ಇನ್ಫ್ಯಾಂಟ್ ಸ್ಟೇಜ್ ಅಂತ ನಾವು ಹೇಳ್ತೇವೆ. ಬಾಲ್ಯಾವಸ್ಥೆಯಲ್ಲಿ ಬಹಳ ಮಗು ತುಂಟುತನವಾಗಿರ್ತದೆ. ಆದ್ರೆ ಯೌವನಾವಸ್ಥೆಯೊಳಗೆ ಏನಿರುತ್ತೆ? ಶಕ್ತಿ, ರಭಸ, ತಾಕತ್ತು, ಹುಮ್ಮಸ್ಸು, ಕ್ರತುಶಕ್ತಿ, ಧೀಶಕ್ತಿ, ಓಜಸ್ಸು, ತೇಜಸ್ಸು, ಭಾವನಾಶಕ್ತಿ, ಕಲ್ಪನಾಶಕ್ತಿ, ಇವೆಲ್ಲ ಶಕ್ತಿಗಳು ನ್ಯಾಚುರಲ್ ಸೋರ್ಸಸ್ ಅಂತ ಹೇಳ್ತೇವೆ. ಇವೆಲ್ಲ ಶಕ್ತಿಗಳನ್ನ ದೇವರು ಕೊಟ್ಟಿರ್ತಾರೆ. ಆದರೆ ಈ ಯೌವನಾವಸ್ಥೆಯೊಳಗೆ ಕೆಲವು ಜನ ದುಷ್ಟ ವ್ಯಸನಗಳಿಗೆ ಅಂಟಿಕೊಂಡು ಈ ಶಕ್ತಿಗಳನ್ನು ಕಳ್ಕೊಳ್ತಾರೆ. ಕಳ್ಕೊಂಡಿದ್ದಕ್ಕೆ ಅವರು ಪ್ರೌಢಾವಸ್ಥೆಯೊಳಗೆ ಏಕಾಗ್ರತೆಯನ್ನು ಕಳ್ಕೊಳ್ತಾರೆ. ಏಕಾಗ್ರತೆ ಯುವಕರಲ್ಲಿ ಯಾಕೆ ಕಡಿಮೆ ಆಗ್ತಾ ಇದೆ? ಇದೇ ಮುಖ್ಯ ಕಾರಣ. ಅದಕ್ಕೆ ಆ ಏಕಾಗ್ರತೆ ಬೆಳೆಸ್ಕೊಳ್ಬೇಕಾದ್ರೆ ಇವನ್ನೆಲ್ಲವನ್ನ, ಈ ನ್ಯಾಚುರಲ್ ಸೋರ್ಸಸ್ಗಳನ್ನ ನಾವು ಬೆಳೆಸ್ಕೊಳ್ಬೇಕು, ಕಳ್ಕೊಳ್ಬಾರ್ದು. ಆ ಹಿನ್ನೆಲೆ ಒಳಗಡೆ ಬಸವಣ್ಣವರು ಆಗಿನ ಕಾಲದಲ್ಲೇ ಬಹಳ ಚೆನ್ನಾಗಿ ಮಾತನಾಡಿಪ್ಪ, ನುಡಿದರೆ ಮುತ್ತಿನ ಹಾರದಂಗಿರ್ಬೇಕದು.
ಮಕ್ಕಳಿಗೆ ತಿಳುವಳಿಕೆ ಕೊಡ್ಬೇಕಂತ ಅನ್ನೋ ಒಂದು ಇದ್ರ ಸಲುವಾಗಿ ಕೊಟ್ಟಿದ್ವಿ. ಅದರ ಸಲುವಾಗಿ ತಾವೆಲ್ಲರೂ ತಮ್ಮ ಮಕ್ಕಳನ್ನ ಅಗದಿ ಇಷ್ಟು ಪ್ರೀತಿಯಲ್ಲೇ ಕರ್ಕೊಂಡ್ ಬಂದಿರಿ, ದೂರಿಂದ ಎಲ್ಲ ಅವ್ರಿಗೆ ಕರ್ಕೊಂಡ್ ಬಂದಿರಿ. ಯಾಕೆ ಕರ್ಕೊಂಡ್ ಬಂದಿರಿ? ನಮ್ಮ ಮಕ್ಕಳು ಅವ್ರು ಕಲೀಲಿ, ಅವ್ರಿಗೆ ತಿಳುವಳಿಕೆ ಕೊಡ್ಲಿ, ಮಾಡ್ಲಿ ಅನ್ನೋ ಒಂದು ಉದ್ದೇಶದಿಂದ ತಾವೆಲ್ಲ ಕರ್ಕೊಂಡ್ ಬಂದಿರಿ. ಈ ಕಾರ್ಯಕ್ರಮ ನಡೆದಾಗ ಇನ್ನೊಂದು ಎರಡು ನಿಮಿಷ ತಾವು ಕೂತ್ರೆ ನೀವು ಕರ್ಕೊಂಡ್ ಬಂದಿದ್ದಕ್ಕೂ ಅದೊಂದು ಸ್ವಾರ್ಥಕ ಆಕೈತಿ. ಮತ್ತೆ ನಾವು ಇಟ್ಕೊಂಡ ಕಾರ್ಯಕ್ರಮ ಇಟ್ಕೊಂಡ ಮೇಲೂ ನಮಗೂ ಒಂದು ಸ್ವಾರ್ಥಕ ಆಗ್ತದೆ.
ಇದು ಯಾರ ಸಲುವಾಗಿ ಮಾಡಾಕ್ತಾರೆ ಅಂದ್ರೆ ಮಕ್ಕಳ ಸಲುವಾಗಿ ಮಾಡಾಕತ್ತಾರೆ. ಅದಕ್ಕೆ ದಯವಿಟ್ಟು ತಾಯಂದಿರು ಬಹಳ ಉತ್ಸಾಹದಿಂದ ಬಂದಿರಿ, ಅದು ನಿಮ್ಗೆಲ್ಲರಿಗೂ ಬಹಳ ಧನ್ಯವಾದ ಹೇಳ್ಬೇಕು. ಯಾಕಂದ್ರೆ ಅಷ್ಟು ಏಳು ಏಳ್ನೂರಿಂದ ಎಂಟ್ನೂರು ಮಕ್ಕಳಿಗೆ ಕಳಿಸ್ಬೇಕಾದ್ರೆ ಯಾರು ತಾಯಿ ಇದ್ರೆ ಕಳಿಸ್ತಾರೆ. ಅವರೆಲ್ಲ ಎಂಟ್ನೂರು ಮಕ್ಕಳು ಇಲ್ಲಿ ಬಂದಾರ ಬಂದಾರ. ಅದಕ್ಕೆ ನಾವೇನಂದ್ರೆ ಈ ವಚನಗಳೇನದಾವಲ್ಲ, ಈ ವಚನಗಳನ್ನ ನೀವು ಒಂದು ವಚನ ಮನೆಯೊಳಗೆ ಆ ಮಕ್ಕಳಿಗೆ ಕಲ್ಸಿದ್ರಿ ಅಂತಂದ್ರೆ ತಾಯಂದ್ರೆ, ಇದು ವಚನ ಧರ್ಮ ಅಂದ್ರೆ ಏನು? ಎಲ್ಲಾರು ಕೂಡಿ ಮಾಡಿದಂತ ವಚನ ಧರ್ಮ ಇದು. ಶರಣ ಧರ್ಮ ಅಂದ್ರೆ, ವಚನ ಧರ್ಮ ಅಂದ್ರೆ ಇದ್ರಾಗ ಕುಂಬಾರ ಗುಂಡಯ್ಯ ಅದಾನ, ಆಮೇಲೆ ಮೇದಾರ ಕೆತ್ತಯ್ಯ ಅದಾನ, ಡೋಹರ ಕಕ್ಕಯ್ಯ ಅದಾನ, ಎಲ್ಲ ಕಾಯಕದವರು ಎಲ್ಲರೂ ಕೂಡಿ ಈ ಧರ್ಮವನ್ನು ಕಟ್ಟಿ ವಚನಗಳನ್ನ ರಚನೆ ಮಾಡ್ಯಾರ. ಯಾಕೆ ರಚನೆ ಮಾಡಿದ್ರು ಅಂದ್ರೆ ನಮ್ಮ ಮುಂದಿನ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ ಅವ್ರಿಗೆಲ್ಲ ಗೊತ್ತಾಗ್ಲಿ ಅಂತ ಹೇಳಿ. ಆಮೇಲೆ ವಚನದಲ್ಲಿ ವಿಜ್ಞಾನನೂ ಇದೆ. ನೀವು ಅದೇ ಸರಳವಾಗಿ ಕೇಳ್ಬೇಕಂದ್ರೆ, ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ತಿಮ್ಮಿತ್ತೆ ಕೂಡಲ ಸಂಗಮ ದೇವ. ಇದನ್ನ ನೋಡ್ಲಿಕ್ಕೆ ಸರಳ ಐತಿ. ಬಳ್ಳಿ ನೋಡ್ರಿ, ಬಳ್ಳಿಗೆ ಕಾಯಿ ತಿಮ್ಮಿತ್ತೆ, ಬರೀ ಒಂದು ವಚನದಾಗ ಅವ್ರ ಮಕ್ಕಳು ವಿಚಾರ ಮಾಡ್ಕೊಂತ ಹೋದಂಗ ಹೋದಂಗ ವಿಜ್ಞಾನನೂ ಎಷ್ಟಿದೆ ನೋಡ್ರಿ. ಒಂದು ಬಳ್ಳಿ ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋ ಕಾಯಿ ಇಟ್ಟಿದೆ ಕಲ್ಲಂಗಡಿ ಹಣ್ಣು, ತಮ್ಗೆ ಗೊತ್ತಿದೆ. ಬಳ್ಳಿ ಬರೀ ಹಿಂಗ್ ಚೂಟಿದ್ರೆ ಏನು ಅನ್ಸ್ತತಿ, ಒಂದು ಬಳ್ಳಿ ಇರ್ತೈತಿ. ಬಟ್ ಅದು ಇಪ್ಪತ್ತೈದು ಕಿಲೋದ ಕಾಯಿ ಅದು ಹಿಡ್ಕೊಂಡು ನಿಂತಿರ್ತೈತಿ. ಕುಂಬಳಕಾಯಿ ನೋಡಿರ್ತೀರಿ ನೀವು, ಹತ್ತು ಕಿಲೋದು ಹನ್ನೆರಡು ಕಿಲೋದು. ಅಂದ್ರೆ ಆ ಈ ಒಂದು ಮಕ್ಕಳಿಗೆ ನೀವು ಹೇಳೋದ್ರಿಂದ ಅವರಿಗೆ ಧೈರ್ಯವನ್ನ ಆಮೇಲೆ ಒಂದು ಶಕ್ತಿಯನ್ನ ಕೊಡ್ಲಿಕ್ಕೆ ಸಾಧ್ಯ ಇದೆ. ಆಮೇಲೆ ಇನ್ನೊಂದೇನಾಯ್ತು, ಈಗ ಉಳ್ಳುವರು ಶಿವಾಲಯ ಮಾಡುವರು ನಾನೇನು ಮಾಡಲಿ ಬಡವನಯ್ಯ, ನಾನು ನನಗೆ ಶಕ್ತಿ ಐತೆ ಅಂತ ಅದು ಮಕ್ಕಳಿಗೆ ನೀವು ಇದನ್ನು ಒಂದು ವಚನ ಹೇಳಿದ್ರೆ ಆ ಮಕ್ಕಳಿಗೆ ಯಾವ ಗುಡಿಗೂ ಹೋಗುದಿಲ್ಲ ಅವ್ರು. ಯಾವ ಇದು ಏನಾರು ಕೇಳಿದ್ರೆ ನಿಮಗೆ ಹೇಳ್ತಾರ ಅವ್ರು, ನಾ ದುಡಿತೇನೆ, ನಾನು ನಾ ದುಡಿದ್ ಕ್ಯಾರ ನಾ ಮುಂದೆ ತರ್ತೇನೆ ಮನಿ, ನಾನು ಮತ್ತೊಬ್ರಿಗೆ ಸಹಾಯ ಮಾಡ್ತೇನೆ. ಬರೀ ಒಂದು ವಚನ ಅವರು ಹೇಳಿದ್ರೆ ಸಾಕು. ಎಷ್ಟು ಸರಳ ಐತಿ ನೋಡ್ರಿ. ಆ ಸರಳವನ್ನ ಆ, ಮಾಡಿ ತಾವು ನೋಡಿರ್ತೀರಿ. ಆದ್ರೆ ಈಗ ಏನಾಗ್ತೈತಿ, ತಾಯಂದ್ರ ಎಲ್ಲಿ ಮತ್ತ ಒಳಗ ಆಗ್ತದಂದ್ರೆ ಬಸ್ ಫ್ರೀ ಇಟ್ರು. ಬಸ್ ಫ್ರೀ ಇಟ್ಕೊಳ್ಳೋ ಮಕ್ಕಳನ್ನ ಕರ್ಕೊಂಡ ಎಲ್ಲೆಲ್ಲ ದೇವಸ್ಥಾನಕ್ಕೆ ಹೋಗ್ತಾರೆ. ಆ ಗಳಿಸಿದ ರೊಕ್ಕ ಎಲ್ಲಿ ಹೋಗಾಗ್ತೈತಿ?
ಅವರ ಭಟ್ರು ನನಗೆ ಆ ಪೂಜೆ ಮಾಡ್ತದೆ, ನನಗೆ ಇದನ್ನ ಪೂಜಾ. ಅದೇ ನೀವು ಮಕ್ಕಳಿಗೆ ಇಲ್ಲೇ ಮನ್ಯಾಗ ಇಟ್ಕೊಂಡು ಒಂದು ಅರಿಬಿ, ಒಂದು ಚಲೋ ಅರಿಬಿ ಹಾಕಿ, ಆಮೇಲೆ ಒಂದು ಅವ್ರಿಗೆ ಊಟ ಚಂದ ಕೊಟ್ಟು, ಆಮೇಲೆ ಆಜು ಬಾಜುಕಿನ ಮಕ್ಕಳಿಗೆ ಊಟ ಮಾಡಿಸಿದ್ರೆ ಅವ್ರು ನಿಮ್ಮನ್ನ ದೇವ್ರಂತ ಕಾಣ್ತಾರೆ. ಆದ್ರೆ ನೀವು ಆ ಮಕ್ಕಳಲ್ಲಿ ದೇವರಲ್ಲಿ ಕಾಣೋ ಬದ್ಲಿ ಎಲ್ಲೇ ಹೋಗ್ತೀರಿ, ಕುಕ್ಕೆಗೆ ಹೋಗ್ತೀರಿ, ಕೇದಾರಕ್ಕೆ ಹೋಗ್ತೀರಿ, ಎಲ್ಲ ಹೋಗ್ತೀರಿ. ಒಂದು ವಚನ ನೋಡ್ರಿ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ. ಇದು ಸ ಮೊದ್ಲಿನ ಸಾಲು. ಈಗ ಅದಕ್ಕೆ ಒಂದು ಅರ್ಥ ತಗೊಳ್ರಿ. ಈಗ ಈಗ ನೀವು ಟಿವಿ ಒಳಗೆ ನೋಡಾಕ್ತೀರಿ, ಎಲ್ಲ ಗುಡ್ಡ ಬಿದ್ದ ಕಲ್ಲೆಲ್ಲ ಬಿದ್ದು ಇಲ್ಲ, ಎಲ್ಲ ಸತ್ತಾರಿಲ್ಲ, ಇಲ್ಲಿ ಕೇರಳದಾಗ ಸತ್ರ ಇಲ್ಲ, ಮತ್ ದೇವ್ರದಾರನು ಕಲ್ಲಾಗ ಇಲ್ಲ, ಮಣ್ಣಾಗ ದೇವ್ರದಾರ, ಮಣ್ಣು ಕುಸಿತಲ್ಲ. ಅದಕ್ಕೆ ನಿಸರ್ಗ ಅನ್ನೋದು ಏನೈತಲ್ಲ, ನಿಸರ್ಗ ನಿರಾಕಾರ. ವಚನಗಳು ಏನ್ ಹೇಳ್ತೈತಂದ್ರೆ ಮನುಷ್ಯೊಳಗ ಧೈರ್ಯವನ್ನು ತುಂಬತೈತಿ. ಇವನ್ನೆಲ್ಲ ಮಾಡೋ ಬದ್ಲಿ ನೀವು ಈ ವಚನಗಳನ್ನ ಒಂದು ವಚನ ನೀವು ಮಕ್ಕಳಿಗೆ ಓದಿಸಿದ್ರಿಂದ ಸಾಕ, ಬೇಕಾದಂತ ಕಷ್ಟ ಬರ್ಲಿ, ಬೇಕಾದಂತ ಇದಿರ್ಲಿ, ಆ ಒಂದು ಪರಿಹಾರ ಮಾಡುವಂತ ಶಕ್ತಿ ಆ ವಚನಗಳದಾವ. ಯಾಕೆ ವಚನಗಳದಾವ ಅಂದ್ರೆ ಎಲ್ಲರೂ ಕೂಡಿ ಮಾಡಿದಂತ ವಚನಗಳಿವು. ವಚನ ಬರ್ದಾರಂತಂದ್ರೇನು, ಆ ಸತ್ಯಕ್ಕ ಕಸ ಗೂಡಿಸಕ್ಕೆ ಸತ್ಯಕ್ಕ ವಚನಗಳನ್ನು ಬರ್ದಾರ, ತುಂಬಾ ಗೊಂಡೆಯೇ ಬರ್ದಾರ. ಇವರೆಲ್ಲ ಕೂಡಿ ಬರ್ದಿದ್ದಂತ ವಚನ. ಅದಕ್ಕೆ ನಿಮ್ಮ ಧೈರ್ಯ ತುಂಬುವಂತ ವಚನಗಳನ್ನು ನೀವು ಒಂದು ಹೋದ್ರಿ, ಈಗ ನೋಡಿ, ನೀವು ಬೇಕಾದ್ರೆ ಈ ಬುಕ್ ಓದಿದ ಮ್ಯಾಗ ಯಾರೇ ಮಕ್ಕಳಿಗೆ ನೀವು ಅದನ್ನ ನಾವು ಶರಣು ಅಂತಂದ್ರೆ ಶರಣು ಶರಣಾರ್ಥಿ ಅಂತ ನೀವು ನೋಡ್ಬೇಕಾದ್ರೆ, ಬರೇ ನಾವು ಶರಣು ಅಂತಂದ್ರೆ ಅವ್ರು ಶರಣು ಶರಣಾರ್ಥಿ ಅಂತಂದ್ರೆ, ಅಂದ್ರೆ ನಮ್ಮಲ್ಲಿ ಏನೈತಿಲ್ಲ, ನಮ್ಮದು ಮೌಢ್ಯವನ್ನು ಕಲಿಯುವಂತ ವಚನಗಳಿವು ಒಂದಕ್ಕೊಂದು. ಆಮೇಲೆ ಈಗ ನೀವು ಗುಲ್ಬರ್ಗ, ಬೀದರ್ ಅಲ್ಲೆಲ್ಲ ಕಡೆ ಹೋಗ್ರಿ, ಅಪ್ಪಾರ ಅವಾರ ಅಪ್ಪಾರೆ ಅಮಾರೆ ಅವಾರೆ ಅಂದ್ರೆ ಈ ಕಲಿಸುವಂತ ಇದನ್ನ ಅದಕ್ಕೆ ಮಕ್ಕಳಿಗೆ ನೀವು ಮಾಡಿಸಿ ಇದು ಮಾಡಿಸ್ಬೇಕು. ಆಮೇಲೆ ನಮ್ಮ ಇದು ಬಸವ ಕೇಂದ್ರ ರಾಜ್ಯ ಮಟ್ಟದೊಳಗನು ವಚನ ಕಮ್ಮಟ ಅಂತೇಳಿ ಮಾಡ್ತೇವೆ, ಅಲ್ಲಿ ಲಕ್ಷಾಂತರ ಮಕ್ಕಳು ಕೂಡ್ತಾರೆ. ಆಮೇಲೆ ಇಲ್ಲಿ ನಮ್ಮಲ್ಲೇನು ಲಾಸ್ಟ್ ಟೈಮ್ ಎಲ್ಲ ಮಾಡಿದ್ರೆ ಮುಸ್ಲಿಮ್ಸ್ ಒಂದು ನಲ್ವತ್ತೈವತ್ತು ಮಕ್ಕಳು ಕೂಡಿ ವಚನಗಳನ್ನು ಬರೆದ್ರೆ ಅವ್ರು ನಂಬರ್ ಒನ್ ಬಂದಾರ. ಯಾಕೆ ಬಂದ್ರಂದ್ರೆ ಅವ್ರು ಕೇಳಿದ್ವಿ ನಾವು, ಇಲ್ಲ ನಮ್ಮ ತಂದೆ ತಾಯಿ ಪ್ರೋತ್ಸಾಹ ರೀ ನಮಗೆ, ಮತ್ತೆ ಇದ್ರೊಳಗೆ ಇಷ್ಟು ಸ್ವಾತಂತ್ರ್ಯ ಎಲ್ಲೈತಿ, ಮಕ್ಕಳು ಅಗದಿ ಶಾಣ್ಯರಕ್ಕಾರ, ಮತ್ತು ನಮ್ಮ ತಂದೆ ತಾಯಿ ನಮಗೆ ಇದನ್ನ ಮಾಡಿದ್ರು ಅಂತನ್ನುವಂಥ ಇದನ್ನ ಐತಿ. ಅದಕ್ಕೆ ತಾವು ತಾಯಿಯನ್ನ ತಿಳ್ಕೊಬೇಕು. ಇದನ್ನ ಅಕ್ಕ ನಾಗಮ್ಮ ಕಟ್ಟಿದ ಧರ್ಮ ಇದು, ಹೆಣ್ಮಕ್ಳು ಕಟ್ಟಿದ ಧರ್ಮ ಇದು. ಈಗ ಬೇರೆ ಎಲ್ಲರ ಕೇಳಿರನ್ನ ಅಕ್ಕ ನಾಗಮ್ಮನ ತ್ಯಾಗ ಯಾಕಿಲ್ರಿ? ಕಲ್ಯಾಣದಿಂದ ಉಳಿವಿಗೆ ಬಂದು, ಉಳಿವಿಯಿಂದ ಮತ್ತೆ ತರೀಕೆರೆ ಎಣ್ಣೆ ಇದಕ್ಕೆ ಹೋಗಿ ವಚನ ರಕ್ಷಣೆಗಾಗಿ ಹೋರಾಡಿದಂಥ ಧರ್ಮ. ಅದಕ್ಕೆ ತಾವೆಲ್ಲ ತಿಳ್ಕೊಂಡು ಇಷ್ಟು ತನಕ ಭಾಳ ಕುಂತು ಇದು ಮಾಡಿದ್ರಿ. ನೀವು ಒಂದೇ ವಚನ ಹೇಳ್ಸಿದ್ರೆ ಸಾಕು ಮಕ್ಕಳಿಗೆ, ಅವ್ರ ಧೈರ್ಯ ನೋಡ್ರಿ. ಯಾಕಂದ್ರೆ ಅದು ಆ ಧೈರ್ಯವನ್ನು ತುಂಬತೈತಂತ ಕಾರ್ಯಕ್ರಮ. ಮತ್ತು ಈ ಕಾರ್ಯಕ್ರಮ ನಡೆಸಿ ಆರ್ ಎಸ್ ಹೈಸ್ಕೂಲು, ಆಮೇಲೆ ಎಲ್ಲ ನಮ್ಮ ಬಸವಕೇಂದ್ರ ಬಳಗದವರು, ಆಮೇಲೆ ಸಂಚಾಲಕರು ಬಹಳ ಉತ್ಸಾಹದಿಂದ ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಾರ. ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಆಮೇಲೆ ಸರ್ ನಮ್ಗೆ ಭಾಳ ಸಹಕಾರ ಕೊಟ್ಟರು, ಅವ್ರಿಗೆ ಎಲ್ಲರಿಗೂ ಧನ್ಯವಾದ. ಧನ್ಯವಾದಗಳು.